ಸುಮಧುರ ಭಾಷಿಣಿ ಸುಖದಾಂ ವಂದೇ ಮಾತರಂ, ವಂದೇ ಮಾತರಂ. ಭಾರತ್ ಮಾತಾ ಕಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್.
ಸರ್, ಸ್ವಲ್ಪ ಈ ಕಡೆ.
ಅದೇ ತರನಾಗಿ ಸಂವಿಧಾನ ಬದಲಾಯಿಸಿದ್ದು ಯಾರು ಎಂಬ ಪುಸ್ತಕವನ್ನ ಉದ್ಘಾಟನಾ ಕಾರ್ಯಕ್ರಮ ಸಣ್ಣಪ್ಪಗೌಡ ಅವರು ನಡೆಸಿಕೊಡ್ಬೇಕಂತ ವಿನಂತಿಸ್ಕೊಳ್ತಾರೆ.
ಸಂವಿಧಾನ ಬದಲಾಯಿಸಿದವರು ಯಾರು ಎಂಬ ಲೇಖಕರಾದ ಸನ್ಮಾನ್ಯ ಶ್ರೀ ವಿಕಾಸ್ ಕುಮಾರ್ ಪಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಶ್ರೀಧರ್ ನಾಗರಬೆಟ್ಟ ಅವರು ಈ ಕಾರ್ಯಕ್ರಮ ನಡೆಸಿಕೊಡ್ಬೇಕು.
ಮಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಭೋವಿ ಸಂಘದ ಕಾರ್ಯಾಧ್ಯಕ್ಷರು, ಇಂದಿನ ಶಾಸಕರು ಆದಂತ ನಮ್ಮ ಪಕ್ಷದ ಹಿರಿಯರು, ರಾಜ್ಯಸಭಾ ಸದಸ್ಯರಾದ ಸನ್ಮಾನ್ಯ ಶ್ರೀ ನಾರಾಯಣ ಸಾಹೇಬ್ ಬಾಂಡ್ಗೆ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅವರಿಗೂ ಕೂಡ ಶಾಲನ್ನು ಹೊದಿಸಿ ಸ್ವಾಗತ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಸಾಮಾಜಿಕ ಮತ್ತು ಆರ್ಥಿಕ ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು, ಸ್ಥಾನಮಾನ
ಅವಕಾಶಗಳ ಸಮಾನತೆಯನ್ನು
ದೊರೆಯುವಂತೆ ಮಾಡುವುದಕ್ಕಾಗಿ
ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ,
ವ್ಯಕ್ತಿ ಗೌರವ, ರಾಷ್ಟ್ರದ ಐಕ್ಯತೆ, ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ನವೆಂಬರ್ ತಿಂಗಳ 26ನೇ ದಿನದಂದು
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ.
ಈ ಸಂವಿಧಾನವನ್ನು ನಮಗೆ ನಾವೇ
ವಿಚಾರ ಮತ್ತು ಆ ಆಜ್ಞೆ ಸಂವಿಧಾನಬದ್ಧವಾಗಿದೆ.
ಜನಸಂಖ್ಯೆಗೆ ಅನುಗುಣವಾಗಿ ರಿಸರ್ವೇಷನ್ ಆಗಬೇಕನ್ನುವಂಥ ಸಂವಿಧಾನದಲ್ಲಿ ಏನು ನಮೂದಿಸಿದ್ದಾರೆ ಅದನ್ನು ಲೆಟರ್ ಆ್ಯಂಡ್ ಸ್ಪಿರಿಟಲ್ಲಿ ತರಬೇಕು. ಎಲ್ಲ ಪಕ್ಷದವರು ವಿಶ್ವಾಸಕ್ಕೆ ತೆಗೆದುಕೊಂಡು ವಿಧಾನಸಭೆಯಲ್ಲಿ ಇಟ್ಟು ಕಾನೂನನ್ನು ಮಾಡಿ ಇವತ್ತು ಮಾಡಿದ್ದೇವೆ. ಇದನ್ನು ಮಾಡುವಂಥ ಸೌಭಾಗ್ಯ ನಂಗೆ ಸಿಕ್ಕಿದ್ದು ನನ್ನ ಪುಣ್ಯ ಭಾಗ್ಯ. ಆ ವರ್ಗದ ಜನರಿಗೆ ನ್ಯಾಯ ಕೊಡುವಂಥ ಸಂವಿಧಾನದ ಮೊದಲನೇ ಆಶೆನೇ ಎಲ್ಲರಿಗೂ ನ್ಯಾಯವನ್ನು ಕೊಡುವುದು. ಆ ನ್ಯಾಯವನ್ನು ಕೊಡುವಂಥ ಅವಕಾಶ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಇವತ್ತು ಅದನ್ನು ಮಾಡುವಾಗ ಭಾಳ ಜನ ಹೇಳಿದರು, ಅದು ಮಾಡಬೇಡ್ರಿ, ಜೇನುಗೂಡಿಗೆ ಕೈ ಹಾಕಬೇಡ್ರಿ, ಜೇನು ಕಡಿತಾವು ಅಂತ. ನಾನು ಹೇಳಿದೆ, ನನಗೆ ಜೇನು ಕಡಿದ್ರೂ ಪರವಾಗಿಲ್ಲ, ಆ ಜೇನುಗೂಡಿಗೆ ಕೈ ಹಾಕಿ ಜೇನುತುಪ್ಪವನ್ನು ಆ ಅತ್ಯಂತ ತುಳಿತಕ್ಕವಾಗಿರುವಂಥ ಆ ಜನಾಂಗಕ್ಕೆ ನಾನು ಕೊಡ್ತೇನೆ ಅಂಥೇಳಿ ಆ ಕೆಲಸವನ್ನು ನಾನು ಮಾಡಿದೆ. ಅದೇ ರೀತಿ ಇಂಟರ್ನಲ್ ರಿಸರ್ವೇಷನ್ ವಿಚಾರದಲ್ಲೂ ಕೂಡ ಅದೇ ಬದ್ಧತೆಯಿಂದ ನಾವು ಕೆಲಸ ಮಾಡಿದ್ವಿ. ಅದನ್ನು ಕೂಡ ಸುಪ್ರೀಂ ಕೋರ್ಟ್ ಇವತ್ತು ಎತ್ತಿ ಹಿಡಿದಿದೆ. ನಾವು ಮಾಡಿರುವಂಥ ಕೆಲಸವನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಇಂಥ ವಿಚಾರ ಈ ಕೆಲಸವನ್ನು ಮಾಡೋದಕ್ಕೆ ನಮ್ಮ ಸಂವಿಧಾನದ ಬದ್ಧತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮಗೆ ಪ್ರೇರಣೆ ಅಂತ ಈ ಸಂದರ್ಭದಲ್ಲಿ ಏನಿದೆ ಅನ್ನೋದನ್ನು ತಾವೆಲ್ಲ ಬರೀಬೇಕು. ಇದನ್ನ ಕೋಲಾರಕ್ಕೆ ಬಂದಾಗ ಅಂಬೇಡ್ಕರ್ ಅವರೇ ಹೇಳಿದರು, ಸಾಕಷ್ಟು ಮಹಾತ್ಮರ ಪ್ರಭಾವ ಇದೆ. ಜೊತೆಗೆ ನನಗೆ ಅತ್ಯಂತ ಮನಸ್ಸಿಗೆ ಸಂಬಂಧ ಇರುವಂಥದ್ದು ಆರ್ಟಿಕಲ್ 356. ಆರ್ಟಿಕಲ್ 356 ಅಂತಂದ್ರೆ ರಾಜ್ಯ, ಭಾರತ ರಾಜ್ಯಗಳ ಒಕ್ಕೂಟ ಆದಮೇಲೆ, ಫೆಡರಲ್ ಸ್ಟ್ರಕ್ಚರ್ ಆದಮೇಲೆ ರಾಜ್ಯಗಳ ಅಧಿಕಾರ ಇದೆ, ಕೇಂದ್ರದ ಅಧಿಕಾರ ಇದೆ. ಕೇಂದ್ರದ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ರಾಜ್ಯಗಳನ್ನು ತೆಗೆದುಹಾಕುವಂಥ ಒಂದು ಪ್ರಜಾಪ್ರಭುತ್ವ ವಿರೋಧಿ ನೀತಿ ಪ್ರಾರಂಭ ಆಗಿದ್ದು ಕಾಂಗ್ರೆಸ್ನಿಂದ 1951ರಲ್ಲೇ ಮಾಡಿದ್ದಾರೆ. ಇನ್ನ ಚುನಾಯಿತ ಸರ್ಕಾರ ಇರಲಿಲ್ಲ. ಅವ್ರು ಹೇಳಿದರು, 1951ರಲ್ಲಿ ಚುನಾಯಿತ ಸರ್ಕಾರ ಇರಲಿಲ್ಲ, ನೆಹರು ಪ್ರಧಾನಮಂತ್ರಿ ಇದ್ರು, ಎಲ್ಲ ಪಕ್ಷದವರು ಸೇರಿಸ್ಕೊಂಡು ಸರ್ಕಾರ ಮಾಡಿದ್ರು, ಒಂದು ನ್ಯಾಷನಲ್ ಗೌರ್ಮೆಂಟ್ ತರ. ಆ ಸಂದರ್ಭದಲ್ಲೇ ಪಂಜಾಬ್ ಗೌರ್ಮೆಂಟ್ ತೆಗೆದ್ರು. ಆಮೇಲೆ ಚುನಾವಣೆಯಾಗಿ ಪ್ರಧಾನಮಂತ್ರಿ ಆದಾಗ ಕಮ್ಯುನಿಸ್ಟ್ ಪಾರ್ಟಿ ನಂಬೂದಿರಿಪಾದ ಅವರು ಮುಖ್ಯಮಂತ್ರಿ ಇದ್ದಾಗ ಕೇರಳ ತೆಗೆದ್ರು, DMK ತೆಗೆದ್ರು, ಎಲ್ಲವನ್ನೂ ತೆಗೆದ್ರು. ನಮ್ಮ ಕರ್ನಾಟಕದಲ್ಲಿ ಸಂವಿಧಾನ ಇಲ್ಲ ಅಂತಂದ್ರೆ ನಾವು ಯಾರು ಕೂಡ ಇವತ್ತು ಮುಕ್ತವಾಗಿ ಜೀವನ ಮಾಡಕ್ ಸಾಧ್ಯ ಇಲ್ಲ. ಚೈನಾ ದೇಶ ನಮ್ಗಿಂತ ಆರ್ಥಿಕವಾಗಿ ಪ್ರಬಲವಾಗಿದೆ, ಆದ್ರೆ ಸ್ವತಂತ್ರ ಇಲ್ಲ. ಮತ ಹಾಕೋ ಸ್ವತಂತ್ರನೇ ಇಲ್ಲ ಅವ್ರಿಗೆ, ಮಾತನಾಡೋ ಸ್ವತಂತ್ರ ಇಲ್ಲ.
ಆರ್ಥಿಕವಾಗಿ ಸ್ವತಂತ್ರ ಇದೆ, ತಗೊಂಡೇನು ಮಾಡು. ಆದ್ರಿಂದ ಎಲ್ಲ ರೀತಿಯ ಸ್ವತಂತ್ರ ಇದ್ದು ಈ ದೇಶವನ್ನ ಪ್ರಗತಿಯತ್ತ ಒಯ್ಯುವಂಥದ್ದು ಸಂವಿಧಾನ. ಇವತ್ತು ವೆಲ್ಫೇರ್ ಸ್ಟೇಟ್ ಅಂತ ಕರಿತೀವಿ ನಾವು. ವೆಲ್ಫೇರ್ ಸ್ಟೇಟ್ ಯಾರಿಂದ ಬಂತು? ಸಂವಿಧಾನದ ಆಶಯಗಳಿಂದ ಬಂದಿದೆ. ಸಂವಿಧಾನದ ಆಶಯದಿಂದ ಎಲ್ಲರೂ ಸಮಾನರ ಜೊತೆಗೆ ಎಲ್ಲರ ಸಮಾನ ಪ್ರಗತಿ, ಆರ್ಥಿಕ ಶೈಕ್ಷಣಿಕ ಅವಕಾಶಗಳು ಮತ್ತು ಸಮಾನತೆ ಸಂವಿಧಾನದ ಮುಖ್ಯ ಉದ್ದೇಶ. ಸಂವಿಧಾನ ಇದ್ದಿದ್ದರಿಂದ ಇವತ್ತು ದೇಶ ಪ್ರಗತಿ ಆಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಯಿಂದ ಬಂದಿರುವಂಥ ಈ ಎಲ್ಲ ವಿಚಾರಗಳಿಂದ ಸಂವಿಧಾನದಲ್ಲಿ ನಮೂದಾಗಿದ್ದರಿಂದ ಇವತ್ತು ದೇಶ ವಿಕಾಸ ಆಗ್ತಾ ಇದೆ. ಚಲಾಯಿಸಬೇಕು. ವಾಜಪೇಯಿ ಅವರು ಬಂದಾಗ SC ST commission ಬೇರೆ ಬೇರೆ ಇತ್ತು, ಒಂದೇ ಇತ್ತು ಅದು, ಅದನ್ನು ಬೇರೆ ಬೇರೆ ಮಾಡಿದ್ರು, ಅದನ್ನು ಸಂವಿಧಾನದಲ್ಲಿ ಕೊಟ್ಟರು. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬ್ಯಾಕ್ವರ್ಡ್ ಕ್ಲಾಸ್ಗೆ ಸಂವಿಧಾನವಾಗಿ ಕೊಟ್ಟರು. ಇವತ್ತು ಆ ಸಮುದಾಯಗಳಿಗೆ ಆರ್ಥಿಕ ಪ್ರಗತಿಗೆ ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಅವರು ಮಾಡಿದ್ದಾರೆ. ಈ ದೇಶ ಸುಭದ್ರವಾಗಿದೆ, ಈ ದೇಶ ಪ್ರಗತಿಶೀಲವಾಗಿದೆ. ಯಾಕಂದ್ರೆ ಸಂವಿಧಾನದ ಆಡಳಿತ ನರೇಂದ್ರ ಮೋದಿಯವರು ನಡೆಸ್ತಾ ಇದ್ದಾರೆ, ಸಂವಿಧಾನಬದ್ಧವಾದ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ನವರು ಅಪಪ್ರಚಾರ ಎಷ್ಟೇ ಮಾಡಲಿ, ಅಂತಿಮವಾಗಿ ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಆಗ್ತದೆ. ಬರುವಂತಹ ದಿನಗಳಲ್ಲಿ ಕಾಂಗ್ರೆಸ್ನವರು ಪಶ್ಚಾತ್ತಾಪದಿಂದ ಪ್ರಾಯಶ್ಚಿತ್ತವನ್ನು ಪಡ್ಕೊಳ್ಳುವಂಥ ಕಾಲ ಬರ್ತದೆ. ಈ ಸಂದೇಶವನ್ನು ಎಲ್ಲರ ಮನೆಗೆ ಮುಟ್ಟಿಸ್ಬೇಕು. ಕೇವಲ SC ST colony ಅಲ್ಲ, ಪ್ರತಿಯೊಬ್ಬರ ಮನೆಗೂ ಗೊತ್ತಾಗಬೇಕು. ಸಂವಿಧಾನವನ್ನು ಎಲ್ಲರೂ ಓದಬೇಕು, ತಿಳ್ಕೋಬೇಕು, ನಮ್ಮ ಹಕ್ಕುಗಳ ಮತ್ತು ನಮ್ಮ ಕರ್ತವ್ಯ ಇವುಗಳನ್ನು ತಿಳ್ಕೊಂಡು ನಾವು ಇವತ್ತು ಏನು ನರೇಂದ್ರ ಮೋದಿಯವರ ಒಂದು ಕಲ್ಯಾಣ ರಾಜ್ಯದ ಚಿಂತನೆ ಏನಿದೆ, ಸಂವಿಧಾನಬದ್ಧ ಆಡಳಿತ ಇದೆ, ಅದಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಾಗ ಈ ದೇಶವನ್ನು ಉತ್ತಂಗಕ್ಕಾಗಿ ವಿಕಸಿತ ಭಾರತ ಅನ್ನುವಂಥ ಏನಿದೆ 2047ಕ್ಕೆ ಇಡೀ ಜಗತ್ತಿನಲ್ಲಿಯೇ ಭಾರತ ವಿಕಸಿತವಾಗಿರುವಂತಹ ದೇಶ, ನಂಬರ್ 1 ದೇಶ ಆಗಬೇಕು ಅಂತಂದ್ರೆ ನರೇಂದ್ರ ಮೋದಿಯವರಿಗೆ ಆಡಳಿತಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಎಲ್ಲ ವರ್ಗದ ಜನ ಕೊಡಬೇಕು.
ಸ್ಪೃಶರು ಯಾರೂ ವಿರೋಧ ಮಾಡಲಿಲ್ಲ. ಅವರು ನಮ್ಮವ್ರೆ, ಅವರು ಬಡವ್ರ ಮಕ್ಕಳಿದ್ದಾರೆ, ಅವ್ರಿಗೂ ಉದ್ಯೋಗ ಸಿಗಬೇಕು. ಇರ್ಲಿಕ್ಕೆಲ್ಲ ಚರಂತಿ ಮಠರಿಗೆ ಮತ್ತು ಪಟ್ಟಣ ಶೆಟ್ಟರಿಗೆ ಗೊತ್ತು. ಬೊಮ್ಮಾಯಿ ಸಾಹೇಬ್ರು, ಎಸ್.ಆರ್. ಬೊಮ್ಮಾಯಿ ಸಾಹೇಬ್ರ ಕಾಲದಲ್ಲಿಯೂ ಕೂಡ ಉತ್ತರ ಕರ್ನಾಟಕದಲ್ಲಿ ಅನೇಕ ಮುಖಂಡರನ್ನ ಬೆಳೆಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥವ್ರು.
ಈಗ ಅವ್ರು ಹೇಳ್ತಾರೆ ತಮ್ಮ ಭಾಷಣದಲ್ಲಿ, ಅದಕ್ಕೆ ನಾನು ಪ್ರಸ್ತಾಪ ಮಾಡಲಿಲ್ಲ. MN Roy ಅವರು ಏನು ಮಾಡಿದರು ಈ ಸಂವಿಧಾನಕ್ಕಾಗಿ, ಈ ವ್ಯವಸ್ಥೆಗಾಗಿ ಅನ್ನೋದನ್ನು ಅವ್ರ ಭಾಷಣದಲ್ಲಿ ಹೇಳ್ತಾರೆ. ಅದಕ್ಕೆ ಅಂತ ಒಂದು ಸಾಮಾಜಿಕ ಕಳಕಳಿ ತಂದರು. ಇವತ್ತು ಅದರ ಪ್ರಕಾರನ ಇವತ್ತು ಅಪಾಯಿಂಟ್ಮೆಂಟ್ಸ್ ಆಗ್ತಾ ಇದ್ದಾವ, ಮೆಡಿಕಲ್ ಸೀಟ್ಸ್ಗಳು ಸಿಗ್ತಾ ಇದ್ದಾವ, ಇಂಜಿನಿಯರಿಂಗ್ ಸೀಟ್ಗಳು ಸಿಗ್ತಾ ಇದ್ದಾವ, ಮಕ್ಕಳಿಗೆ ನೌಕರಿ ಸಿಗ್ತಾ ಇದೆ, ಅನುಕೂಲ ಆಗ್ತಾ ಇದೆ. ಕಾಂಗ್ರೆಸ್ನವ್ರು ಯಾವತ್ತೂ ಮಾಡಲಿಲ್ಲ. ಅಕ್ಕಿ ಕೊಟ್ಟೆ, ಬ್ಯಾಳಿ ಕೊಟ್ಟೆ, ಕೋಳಿ ಕೊಟ್ಟೆ ಇದನ್ನೇ ಹೇಳಿದ್ರು. ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಭಿಕ್ಷುಕರ ಕೈ ಒಡ್ಬೇಕನ್ನೋದನ್ನೇ ಹೇಳ್ತಾರೆ ಹೊರತು ಅವ್ರು ನಿಮ್ಮನ್ನು ಮ್ಯಾಲೆತ್ತಿ ಗೌರವದಿಂದ ಸಮಾಜದಲ್ಲಿ ಬದುಕುವ ಹಾಗೆ ಮಾಡಲಿಲ್ಲ. ಆದರೆ bommai ಅವರು ಮಾಡಿದರು. ಅಷ್ಟೇ ಅಲ್ಲ, 30 ವರ್ಷಗಳಿಂದ ನಿಮಗೆ ನೆನಪು ಮಾಡಿಕೊಡ್ತೀನಿ, ಸ್ವಾತಂತ್ರ್ಯ ಬಂದಾಗ ಮೀಸಲಾತಿ ವ್ಯವಸ್ಥೆ ಜಾರಿಗೆ ಬಂದಾಗ 1950ರಲ್ಲಿ 6 ಜಾತಿಗಳ SCಯಲ್ಲಿ, 6 ಜಾತಿಗಳ STಯಲ್ಲಿದ್ದು. ಇವತ್ತು SCಯಲ್ಲಿ 101 ಜಾತಿಗಳಾಗಿದ್ದಾವೆ, STಯಲ್ಲಿ 56 ಜಾತಿಗಳಾಗಿದ್ದಾವೆ. ಎಲ್ಲರಿಗೂ ಮೀಸಲಾತಿ ಸೌಲಭ್ಯ ಸಿಗುವುದಿಲ್ಲ ಅಂತೇಳಿ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ಅನೇಕರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಿದ್ವಿ, ಕನ್ವಿನ್ಸ್ ಮಾಡಿದ್ವಿ, ಎಲ್ಲ ಸಮಾಜದವ್ರು ಮೀಟಿಂಗ್ ಕರೆದು ಬಸವರಾಜ bommai ಅವರು ಮುಖ್ಯಮಂತ್ರಿ ಇದ್ದಾಗ ತಿಳಿಸಿ ಹೇಳಿ, ಬೋವಿ ಮತ್ತು ಲಂಬಾಣಿ ಜನಾಂಗದವ್ರಿಗೆ 4.5%, ಮಾದರು ಮತ್ತು ಉಪಜಾತಿಯವ್ರಿಗೆ 6%, ಚಲವಾದಿ ಮತ್ತು ಉಪಜಾತಿಯವ್ರಿಗೆ 5.5% ಅವರ ಕಮಿಷನ್ದು ಮಾಧುಸ್ವಾಮಿ ಅವ್ರದ್ದೇನು ನೇಮಕಾತಿ ಮಾಡಿತ್ತು ಕಮಿಟಿ ವರದಿಯನ್ನ ಒಪ್ಕೊಂಡು ಶಿಫಾರಸು ಮಾಡಿದರು. ಅದರ ಕಾಂಗ್ರೆಸ್ನವರು ಅಪಪ್ರಚಾರ ಮಾಡಿದರು, ಲಂಬಾಣಿಗಳನ್ನು ತೆಗೆದು ಹಾಕ್ತಾರ, ಬೋವಿಗಳನ್ನು ತೆಗೆದು ಹಾಕ್ತಾರ ಅಂತೇಳಿ ಅಪಪ್ರಚಾರ ಮಾಡಿ ಚುನಾವಣೆ ಸಂದರ್ಭದಲ್ಲಿ, ಅದು 2 ದಿನ ಇತ್ತು, ಅದನ್ನು ಮಾಡಿದಾಗ ಯಡಿಯೂರಪ್ಪನವ್ರ ಮನೆಗೆ ಕಲ್ಲು ಹೊಡೆದು ದೇಶ ರಾಜ್ಯದ ತುಂಬ ಗೊಂದಲ ಸೃಷ್ಟಿ ಮಾಡಿದ್ರು. ನಾನು ಎಲ್ಲ ಬಂಧುಗಳಿಗೆ ಇನ್ನುಳಿದವರು ಒಬ್ಬ ದಲಿತನ್ನ ನಾವು ಅಖಿಲ ಭಾರತ ರಾಷ್ಟ್ರೀಯ ಅಧ್ಯಕ್ಷ ಮಾಡಿವಿ, ಕಾಂಗ್ರೆಸ್ ಅಧ್ಯಕ್ಷ ಮಾಡಿವಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅವರು ಪದಾಧಿಕಾರಿಯಾಗಿದ್ದಾರೆ ಅಷ್ಟೇ, ಅವ್ರಿಗೆ ಯಾವುದೇ ಅಧಿಕಾರ ಇಲ್ಲ. ಸೋನಿಯಾ ಗಾಂಧಿ ಅವ್ರ ಮುಂದೆ, ರಾಹುಲ್ ಗಾಂಧಿ ಅವ್ರ ಮುಂದೆ ಕೈ ಕಟ್ಕೊಂಡು ನಿಂದಿರುವಂತ ಪರಿಸ್ಥಿತಿ ಅದ. ಆದ್ರೆ ಸರ್ವಾಧಿಕಾರಿಗಳದಾರ 3 ಜನ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸರ್ವಾಧಿಕಾರಿಗಳು. ಅವ್ರು ಹೇಗೆ ಹೇಳ್ತಾರೋ ಹಾಗೆ ಕಾಂಗ್ರೆಸ್ದಲ್ಲಿ ನಡೀತದೆ. ಬೇರೆ ಯಾವುದೇ ವ್ಯಕ್ತಿ ಹೇಳಿದ್ರೆ ಅಲ್ಲಿ ಗೌರವ ಇಲ್ಲ. ಅದಕ್ಕಾಗಿ ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ತಾವೆಲ್ಲರೂ ಕಾಂಗ್ರೆಸ್ಗೆ ಏನು ಅವಮಾನ ಆಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ನಿಂದ ಬಾಬಾ ಸಾಹೇಬರಿಗೆ ಏನಾಗಿದೆ, ದಲಿತರಿಗೆ ಏನಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ದಲಿತರ ಕಲ್ಯಾಣಕ್ಕಾಗಿ ಅವತ್ತೂ ಕೂಡ ಸಂವಿಧಾನ ತಿದ್ದುಪಡಿ ಮಾಡಲಿಲ್ಲ ಅವರು. ದಲಿತರ ಕಲ್ಯಾಣಕ್ಕಾಗಿ ಆಡಳಿತ ಮಾಡಲಿಲ್ಲ. ದಲಿತರ ವೋಟ್ ಬ್ಯಾಂಕ್ ಕಣ್ಣು ಹಾಕಿ ಅದಕ್ಕೆ ತಕ್ಕಂತೆ ಆಡಳಿತ ಮಾಡಿದ್ರು ಹೊರತು ಅವ್ರ ಉದ್ಧಾರಕ್ಕಾಗಿ ಆಡಳಿತ ಮಾಡಲಿಲ್ಲ. ಈಗ ಅವ್ರು ಹೇಳ್ತಾ ಇದ್ದಾರ, ಅಮಿತ್ ಶಾ ಅವರು ಅವಮಾನ ಮಾಡಿದ್ರು, ಅವಮಾನ ಮಾಡಿದ್ರು ಬಾಬಾ ಸಾಹೇಬ್ರಿಗೆ. ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಲಿಲ್ಲ ಅಮಿತ್ ಶಾ ಅವರು, ಕಾಂಗ್ರೆಸ್ಸಿಗೆ ಅವಮಾನ ಮಾಡಿದ್ರು. ಅರ್ಥ ಮಾಡ್ಕೊಳ್ಬೇಕು. ಅವ್ರು ಏನ್ ಹೇಳಿದ್ರು?
ಆ ಫೈಲ್ನ ಎತ್ಕೊಳ್ಳಕ್ಕೆ ನರೇಂದ್ರ ಮೋದಿ ಬರ್ಬೇಕಾಯ್ತು. 2015ರಲ್ಲಿ ಆ ಜಾಗವನ್ನ ಅಕ್ವೈರ್ ಮಾಡಿ ಆದೇಶ ಮಾಡಿದ್ರು. ಮತ್ತೆ ಅಲ್ಲೊಂದು ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ಶಂಕುಸ್ಥಾಪನೆ ಮಾಡಿದ್ರು. 2016ಕ್ಕೆ ಉದ್ಘಾಟನೆ ಮಾಡಿದ್ರು. ಗೂಗಲ್ ಅಲ್ಲಿ ಇದೆ, ಚೆಕ್ ಮಾಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿಬ್ಬಾಣ ಸ್ಥಳ ಅಂತಿದೆ, ನಿಮಗೆ ಸಂಶಯ ಇದ್ರೆ ಚೆಕ್ ಮಾಡಿ. ಸುಮಾರು 200-300 ಕೋಟಿ ದುಡ್ಡನ್ನ ಬಳಸಿ ಬಾಬಾ ಸಾಹೇಬ್ರಿಗೆ ಅತ್ಯಂತ ಶ್ರೇಷ್ಠವಾದಂತ ಗೌರವವನ್ನ, ಸನ್ಮಾನವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಯಾರನ್ನ ಪ್ರೀತಿಸ್ಬೇಕು ಈಗ ದಲಿತರು? ಯಾರನ್ನ ಗೌರವಿಸ್ಬೇಕ್ರಿ ನಾವು? ನಮಗೆ ಸನ್ಮಾನ ಮಾಡಿದವ್ರನ್ನ, ನಮ್ಮ ದೇವರನ್ನ ಆಕಾಶ ಎತ್ತರಕ್ಕೆ ಎದ್ದು ನಿಲ್ಲಿಸಿದಂತ ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ ಗೌರವ ಕೊಡ್ಬೇಕು, ನಮಗೆ ಅವಮಾನ ಮಾಡಿದಂತವ್ರಿಗೆ ಗೌರವ ಕೊಡ್ಬೇಕು? ಯೋಚನೆ ಮಾಡಿ. ಇದಲ್ಲದೆ ಇವತ್ತು ಎಲ್ಲರೂ ಮಾತಾಡ್ತಾ ಇದೀವಿ, ಸಂವಿಧಾನ ದಿನ, ಸಂವಿಧಾನ ದಿನ, ಸಂವಿಧಾನ ದಿನ ಅಂತ ಮಾತಾಡ್ತಾ ಇದೀವಿ. ಈ ಸಂವಿಧಾನ ದಿನ ಅಂತ ಘೋಷಣೆ ಮಾಡಿದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನವೆಂಬರ್ 26 ಇದೆಯಲ್ಲ, 2015ರವರೆಗೂ ಬರೆದಿಟ್ಕೊಳ್ಳಿ ಸ್ನೇಹಿತರೆ, ನೀವು ಚೆಕ್ ಮಾಡ್ಕೊಳ್ಳಿ. 2015ರವರೆಗೂ ನವೆಂಬರ್ 26ನ್ನ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಕಾನೂನು ದಿನ ಅಂತ ಆಚರಣೆ ಮಾಡ್ತಾ ಇದ್ರು. ಆದ್ರೆ ಬಾಬಾ ಸಾಹೇಬ್ರಿಗೆ ಭಾರತ ರತ್ನ ಕೊಡಲ್ಲ. ಭಾರತ ರತ್ನ ಕೊಟ್ಟಿದ್ದು ಯಾರು ಗೊತ್ತಾ? ಒಂದು ನಾನ್ ಕಾಂಗ್ರೆಸ್ ಗವರ್ಮೆಂಟ್. BP Singh ಅವ್ರ ಕಾಲದಲ್ಲಿ ಭಾರತೀಯ ಜನತಾ ಪಾರ್ಟಿ, ಬಹುಜನ್ ಸಮಾಜ್ ಪಾರ್ಟಿ ಎಂಪಿಗಳು ಒತ್ತಡ ಮಾಡಿ ಇವ್ರಿಗೆ ಬಾಬಾ ಸಾಹೇಬ್ರಿಗೆ ಭಾರತ ರತ್ನ ಕೊಟ್ಟಿದ್ದು. ಅದು ಯಾವಾಗ? 1990 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಸಂದರ್ಭದಲ್ಲಿ ಅವ್ರ ಫೋಟೋವನ್ನ ಪಾರ್ಲಿಮೆಂಟ್ ಅಲ್ಲಿ ಇಟ್ಟಿದ್ದು. ಈಗ ಹೇಳಿ, ದಯಮಾಡಿ ಹೇಳಿ, ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಿಲ್ವಾ? ಆದ್ರೆ ಬಾಬಾ ಸಾಹೇಬ್ರಿಗೆ ಗೌರವಿಸಿದ್ಯಾರು ಅಂತ ಅನ್ನೋದನ್ನ ನಾನು ಹೇಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅತ್ಯಂತ ದೊಡ್ಡ ಗೌರವವನ್ನು ತಂದುಕೊಟ್ಟಿದ್ದು ಸನ್ಮಾನ್ಯ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ.
2014ರಲ್ಲಿ ಪ್ರಧಾನಮಂತ್ರಿಗಳಾದ ತಕ್ಷಣ ಕೇಂದ್ರ ಸರ್ಕಾರದಲ್ಲಿ ಒಂದು ಫೈಲ್ ಪೆಂಡಿಂಗ್ ಇರ್ತದೆ. ಆ ಫೈಲ್ ಯಾವುದು ಅಂತಂದ್ರೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಉಳ್ಕೊಂಡಿದ್ದಂತ ಜಾಗ, ಮನೆ ನಂಬರ್ 26 ಅಲಿಪುರ್ ರೋಡ್, ಇದನ್ನ ರಾಷ್ಟ್ರೀಯ ಸ್ಮಾರಕ ಮಾಡ್ಬೇಕು, ಡಾಕ್ಟರ್ ಅಂಬೇಡ್ಕರ್ ತೀರ್ಕೊಂಡಂತ ಜಾಗ ಇದು, ಇದನ್ನ ರಾಷ್ಟ್ರೀಯ ಸ್ಮಾರಕ ಮಾಡ್ಬೇಕು ಅಂತ ಅದರ ಅಕ್ವಿಸಿಷನ್ ಪ್ರೊಸೀಡಿಂಗ್ಸ್ ನ ರೆಡಿ ಮಾಡಿದ್ರು. ರೆಡಿ ಮಾಡಿದ್ಯಾರು? ಅಟಲ್ ಬಿಹಾರಿ ವಾಜಪೇಯಿ ಅವರು. ಸರ್ಕಾರ ಬಿದ್ದೋಯ್ತು. 2004ರಲ್ಲಿ UPA ಸರ್ಕಾರ ಬಂತು. 10 ವರ್ಷಗಳು ಈ ಪ್ರೊಸೀಡಿಂಗ್ ನ ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ತಕ್ಕಂಥ ಕಾಂಗ್ರೆಸ್ನವರು 10 ವರ್ಷಗಳು ಈ ಫೈಲ್ ಅನ್ನ ಹೊರಗಡೆ ತೆಗೆದು ನೋಡಿಲ್ಲ. ಮಾಧುಸ್ವಾಮಿ ಅವರ ಸಮಿತಿಯನ್ನ ನೇಮಕ ಮಾಡಿ 90% ಎಂಪರಿಕಲ್ ಡಾಟಾ, ಎಂಪರಿಕಲ್ ಡಾಟಾ ಅಂತ ಮಾತಾಡ್ತಾವ್ರಲ್ಲ ಸಿದ್ದರಾಮಯ್ಯ, ಆ ಎಂಪರಿಕಲ್ ಡಾಟಾನ ಕಲ್ಔಟ್ ಮಾಡಿ ರಿಸರ್ವೇಶನ್ ನ ಜಾಸ್ತಿ ಮಾಡಿದ್ರು, ಒಳ ಮೀಸಲಾತಿನೂ ಜಾಸ್ತಿ ಮಾಡಿದ್ರು. ನಾನು ನೋಡ್ತೀನಿ, ನಾನು ಒಬ್ಬ ಕಾರ್ಯಕರ್ತ ಆಗಿ ನೋಡ್ತೀನಿ, ಸಿದ್ದರಾಮಯ್ಯನವರು ನೇಮಕ ಮಾಡಿರ್ತಕ್ಕಂಥ ಏಕ ಸದಸ್ಯ ಸಮಿತಿ ಏನಿದೆ ನಾಗಮೋಹನ್ ದಾಸ್ ಅವ್ರದ್ದು, ಅವರು ಬಸವರಾಜ್ ಬೊಮ್ಮಾಯಿ ಸರ್ ಮಾಡಿರೋ ಅಂತದನ್ನ ಮೀರಿ ಅದೇನ್ ಮಾಡ್ಬಿಡ್ತಾರೋ ನೋಡ್ತೀನಿ, ನಾನು ನೋಡ್ಬಿಡ್ತೀನಿ. ಸೊ ಮುಜುಗರಕ್ಕೊಳಗಾಗಿ ಆಮೇಲೆ ಪೌರ ಕಾರ್ಮಿಕರು ಅಂದ್ರೆ ಅವರು ಒಂಥರ the morning doctors ಇದ್ದಂಗೆ ಅಲ್ವೇನಮ್ಮ, ಬೆಳಗಿನ ವೈದ್ಯರು. ಅವ್ರಿಗೆ ಒಂದು ಪರ್ಮನೆಂಟ್ ನೆಲೆ ಕೊಡಬಾರ್ದ? ಬಸವರಾಜ್ ಬೊಮ್ಮಾಯಿ ಅವ್ರಿಗೆ ಮುಜುಗರ ಆಯ್ತು. 11,000 ಜನರನ್ನ ಪರ್ಮನೆಂಟ್ ಮಾಡ್ಬಿಟ್ರು, ಒಂದು ಸ್ಟ್ರೋಕ್ ಅಲ್ಲಿ ಪರ್ಮನೆಂಟ್ ಮಾಡಿದ್ರು. ಇನ್ನೂ ಒಂದು 24-25 ಸಾವಿರ ಜನ ಇದ್ದಾರೆ, ಎರಡನೇ ಹಂತದಲ್ಲಿ ನಾನು ಮಾಡ್ತೀನಿ ಅಂದ್ರು. ಅಷ್ಟೊತ್ತಿಗೆ ನೀವೆಲ್ಲ ಸೇರಿ ನಮ್ಮನ್ನ ಇಲ್ಲಿ ಕೂರ್ಸಿದ್ದೀರಿ. ಇವರನ್ನ ಅಸೆಂಬ್ಲಿನಲ್ಲಿ ಕೂರ್ಸಿದಿದ್ರೆ ಅದ್ರ ಕಥೆನೇ ಬೇರೆ ಇರ್ತಿತ್ತು ಅಲ್ವಾ? ಸೊ ಬಿಜೆಪಿ ಹೆಂಗೆ ಅಂತಂದ್ರೆ ಒಂದು ಮಾರಲ್ ಫಿಯರ್ ಇಟ್ಕೊಂಡು ಕೆಲಸ ಮಾಡುವಂಥದ್ದು. ಈವನ್ ಬೂತಲ್ಲಿರೋ ಕಾರ್ಯಕರ್ತನ ಹಂಗೆ ಬಿಹೇವ್ ಮಾಡ್ತಾನೆ ಸರ್. ಬಟ್ ಕಾಂಗ್ರೆಸ್ನವರು ಬೂತಲ್ಲಿರೋರು ಹೆಂಗಿರ್ತಾರೆ ನೋಡಿದಿರ? ಎಲೆಕ್ಷನ್ ಟೈಮಲ್ಲಿ ಹಿಂಗ್ ಅಂದ್ಕೊಂಡು ಎಣ್ಣೆ ಹಾಕೊಂಡು ನಿಂತ್ಕೊಂಡಿರ್ತಾರೆ, ನೋಡಿದಿರಲ್ಲ. ಬಟ್ ಆ ಸಂಸ್ಕೃತಿ ಬಿಜೆಪಿನಲ್ಲಿಲ್ಲ. ಮುಜುಗರಕ್ಕೊಳಗಾಗ್ತಾರೆ. ಒಂದು ನೈತಿಕ ಭಯ ಇದೆ. ಇಡೀ ಸಮಾಜ ಆ ನೈತಿಕ ಭಯವನ್ನ ಇಟ್ಕೊಂಡಿರ್ತಕ್ಕಂಥ ಪಾರ್ಟಿ ಒಳಗಡೆ ಇರಬೇಕು. ಆ ಕಾರಣಕ್ಕೆ ನಾನು ಭಾರತೀಯ ಜನತಾ ಪಾರ್ಟಿ ಜೊತೆಗೆ ಇದ್ದೀನಿ. ಇವತ್ತು ಸುಣ್ಣ ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಡಿಸೆಂಬರ್ 6, 1956ರಲ್ಲಿ ತೀರ್ಕೊಂಡ್ರು. ನಮ್ಮ ಭಾರತೀಯ ಸಂಸ್ಕೃತಿ ಏನು ಅಂತಂದ್ರೆ, ಪರಂಪರೆ ಏನು ಅಂತಂದ್ರೆ, ನಾವು ಬದುಕಿರುವಾಗ ಜಗಳ ಮಾಡ್ತೀವಿ, ವಿರೋಧ ಮಾಡ್ತೀವಿ, ಆದ್ರೆ ಸತ್ತಾಗ ಎಲ್ಲವನ್ನ ಮರೆತು ಹೆಗಲು ಕೊಟ್ಟು ಅವ್ರಿಗೆ ಗೌರವ ಸಲ್ಲಿಸ್ತೀವಿ. ಹೆಗಲು ಕೊಟ್ರ ನೆಹರು ಅವರು. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವರು ತೀರ್ಕೊಂಡಾಗ ಅವರ ಶವ ಸಂಸ್ಕಾರ ರಾಷ್ಟ್ರ ರಾಜಧಾನಿಯಲ್ಲಿ ನಡಿಬೇಕಾಗಿತ್ತು, ಅವಕಾಶ ಕೊಡ್ಲಿಲ್ಲ. ಮೊನ್ನೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ತೀರ್ಕೊಂಡಾಗ ಕೇಂದ್ರ ಸಚಿವ ಸಂಪುಟದಲ್ಲಿ ಪ್ರಕ್ರಿಯೆ ನಡೀತಾ ಇದೆ, ಅವ್ರಿಗೆ ಗೌರವಯುತವಾದಂತ ಒಂದು ಸ್ಥಳವನ್ನ ಕೊಡ್ಲಿಕ್ಕೆ ಪ್ರಕ್ರಿಯೆ ನಡೀತಾ ಇದೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ. ಆಲ್ ಆಫ್ ಎ ಸಡನ್ ನಮ್ಮ AICC ರಾಷ್ಟ್ರೀಯ ಅಧ್ಯಕ್ಷರಾದ ಖರ್ಗೆ ಸಾಹೇಬರು ಪತ್ರ ಬರೀತಾರೆ, ಮನಮೋಹನ್ ಸಿಂಗ್ ಅವರ ಶವ ಸಂಸ್ಕಾರ ಮಾಡ್ಲಿಕ್ಕೆ, ಸ್ಮಾರಕ ಮಾಡ್ಲಿಕ್ಕೆ ಒಂದು ಜಾಗನ ನಿಗದಿಪಡಿಸಿ ಅಂತ. ಪ್ರೋಸೆಸ್ ಶುರುವಾಗಿದೆ. ಯಾಕೆ ಪತ್ರ ಬರೆದ್ರು ಅಂದ್ರೆ ಕ್ರೆಡಿಟ್ ತಗೊಳಕ್ಕೆ. ಇದೇ ಕ್ರೆಡಿಟ್ ಅನ್ನ ಕಾಂಗ್ರೆಸ್ನವರು ಯಾಕೆ ತಕೊಳ್ಳಿಲ್ಲ ಬಾಬಾ ಸಾಹೇಬ್ರ ವಿಚಾರದಲ್ಲಿ? ನಾಚಿಕೆ ಆಗೋದ್ ಬೇಡವ ಇವರಿಗೆ? ಯೋಚನೆ ಮಾಡಿ. ಕೊನೆಗೆ ಬಾಬಾ ಸಾಹೇಬರ ಶವವನ್ನ ಎಲ್ಲಿಗೆ ಎತ್ಕೊ ಬಂದಿದ್ದು ಅಂದ್ರೆ ಬಾಂಬೆಗೆ. ಬಾಂಬೆನಲ್ಲೂ ಶವ ಸಂಸ್ಕಾರ ಮಾಡಿದ ಜಾಗ ಯಾವುದು ಅಂದ್ರೆ ಸಮುದ್ರದ ದಡದಲ್ಲಿ. ಸಮುದ್ರದ ದಡ ಸ್ಮಶಾನ ಭೂಮಿನ, ಅದೆಷ್ಟೋ ಹೆಣಗಳನ್ನ ಸುಟ್ಟಿದ್ದಂತ ಜಾಗ, ಆ ಜಾಗದಲ್ಲಿ ಸಂಸ್ಕಾರ ಆಗುತ್ತೆ. ಬಾಬಾ ಸಾಹೇಬ್ರ ಸಂಸ್ಕಾರ ಅಲ್ಲಾಯ್ತು ಅನ್ನೋ ಕಾರಣಕ್ಕೆ ಅಲ್ಲಿ ಇವತ್ತೊಂದು ಸ್ಮಾರಕ ಬಂದಿದೆ. ಎರಡನೇ ಅವಮಾನ, ಬಹಳ ವಿಚಿತ್ರವಾದ ಅವಮಾನ ಮಾಡಿದ್ದಾರೆ ಬಾಬಾ ಸಾಹೇಬ್ರಿಗೆ. 1952ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಿದ್ನಲ್ಲ ದೊಡ್ಡ ಮನುಷ್ಯ ನಾರಾಯಣ್ ಕಜ್ರೋಳ್ಕರ್, ಅವ್ರಿಗೆ 1960ರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಕೊಡ್ತಾರೆ.